All in One Kannada ಚಾನಲ್ಗೆ ತಮಗೆ ಸ್ವಾಗತ. ಇದು ನಮ್ಮ ಯೂಟ್ಯೂಬ್ನ ಅಫಿಷಿಯಲ್ ಪೇಜ್. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಸರ್ಕಾರದ ವಿವಿಧ ಯೋಜನೆಗಳನ್ನು ಆಗಾಗ ನಿಮ್ಮ ಮುಂದೆ ವಿಡಿಯೋಗಳ ರೂಪದಲ್ಲಿ ನಾನು ತರ್ತಾ ಇರ್ತೀನಿ. ಇವತ್ತು ನಾನು ನಿಮಗೆ ತೋರ್ಸೋಕೆ ಹೋಗ್ತಾ ಇರೋದು, ನಿಮ್ಮ ಆಧಾರ್ ಕಾರ್ಡು ಒಂದೇ ಇರುತ್ತೆ, ಆದರೆ ಅಕೌಂಟು ಒಬ್ಬ ಮನುಷ್ಯನಿಗೆ ಸಾಕಷ್ಟು ಅಕೌಂಟ್ ಇರುತ್ತೆ, 7-8 ಅಕೌಂಟ್ ಇರ್ತವೆ ಒಬ್ಬೊಬ್ಬರು. ನಮ್ಮವೇ ತಗೊಳ್ಳಿ, 5 ಅಕೌಂಟ್ ಇದೆ. ಅದು ಹೇಗಪ್ಪ ಆ ಅಕೌಂಟ್ ಇರುವಂಥ ಬ್ಯಾಂಕ್ನಲ್ಲಿ ನಮ್ಮ ಆಧಾರ್ ಕಾರ್ಡ್ ಯಾವ ಒಂದು ಬ್ಯಾಂಕ್ ಅಕೌಂಟ್ಗೆ ಸೀಡ್ ಆಗಿದೆ ಅಂತ ಚೆಕ್ ಮಾಡೋದು ಹೇಗೆ? ನಾವು LPG subsidy ಬರುತ್ತೆ, ಅದು ಕೂಡ ಆ ಸೀಡಾಗಿರೋ ಅಕೌಂಟಿಗೆ ಬೀಳುತ್ತೆ. ಆಮೇಲೆ ನೆಕ್ಸ್ಟ್ ನಾವು ಯಾವುದೇ ಗೌರ್ಮೆಂಟ್ ಯಾವೇ ಸಬ್ಸಿಡಿ ಅಮೌಂಟ್ಸ್ ಬಂದರೆ ಎಲ್ಲ ಅದು ಅಕೌಂಟ್ Aadhaar card account seed ಆಗಿರೋ ಅಕೌಂಟಿಗೆ ಮಾತ್ರ ಬೀಳುತ್ತೆ. ಅದು ಹೇಗೆ ಚೆಕ್ ಮಾಡೋದು ಅನ್ನೋದನ್ನು ಒಂದು ಸಿಂಪಲ್ ಸ್ಟೆಪ್ಪಲ್ಲಿ ನಾನು ನಿಮಗೆ ಇವತ್ತು ತೋರಿಸ್ಕೊಡೋಕೆ ಹೋಗ್ತಾಯಿದ್ದೀನಿ. ಮೊದಲು ನೀವು ಇದೇ ಗೂಗಲ್ನಲ್ಲಿ ಹೋಗಿ ಗೂಗಲ್ ಓಪನ್ ಮಾಡ್ಕೊಂಬಿಡಿ. ಇಲ್ಲಿ ಟೈಪ್ ಮಾಡಿ ಆಧಾರ್ ಅಂತ ಟೈಪ್ ಮಾಡಿ. ಇಲ್ಲಿ ನೋಡಿ, UIDAI ಆಧಾರ್ನ ಅಫಿಷಿಯಲ್ ವೆಬ್ಸೈಟು. ಇದನ್ನು ನಾವು ಓಪನ್ ಮಾಡ್ಕೊಂಬಿಡೋಣ. ಇವಾಗ ಓಪನ್ ಮಾಡ್ಕೊಂಡ್ರೆ ಇದು ನೋಡಿ, ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಈ ಥರ ಪೇಜ್ ಓಪನ್ ಆದರೆ ಇಲ್ಲಿ ನೋಡಿ, ಆಧಾರ್ ಒಂದು ಪೇಜ್ ಇರೋದು. ಮೊದಲು ಸಾಕಷ್ಟು ಪೇಜ್ಗಳಿದ್ದು ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಈಗ ಒಂದೇ ಪೇಜ್ನಲ್ಲಿ ಮಾಡಿದರೆ ಎಲ್ಲ ಒಂದು ಸರ್ವಿಸಸ್ಗಳು. ಇದು ನೋಡಿ, ಇಲ್ಲಿ ಇದೆ ನೋಡಿ ಕೆಳಗಡೆ ಆಧಾರ್ ಎನ್ರೋಲ್ಮೆಂಟ್ ಅಂತಿದೆ, ಇದು ಬಿಟ್ಬಿಡಿ. ಆಧಾರ್ ಅಪ್ಡೇಟ್ ಅಂದರೆ ಏನಾದರೂ ಚೇಂಜಸ್ ಮಾಡಿದರೆ ಇದು ಅದು ಬಿಟ್ಬಿಡಿ. ಇಲ್ಲಿ ನೋಡಿ ಆಧಾರ್ ಸರ್ವಿಸ್ ಇಲ್ಲಿದೆ ನೋಡಿ, ಇಂಪಾರ್ಟೆಂಟ್. ನೀವು check Aadhaar and bank account linking status ಇದನ್ನು ಹೊಡಿಬೇಕು. ಇದನ್ನು ಟಚ್ ಮಾಡಿ. ಇದು ನೋಡಿ, ಇದೊಂದು ಬೇರೆ ಒಂದು ವೆಬ್ಸೈಟ್, ಬೇರೆ ಒಂದು ಪೇಜ್ ಓಪನ್ ಆಗುತ್ತೆ. ನೀವು ಇದು ಕಂಪ್ಯೂಟರ್ನಲ್ಲಿ ಕೂಡ ಮಾಡಬಹುದು, ಏನು ದೊಡ್ಡ ಏನು ಪ್ರಾಬ್ಲಮ್ ಇಲ್ಲ, ತುಂಬ ಈಸಿಯಾದಂಥ ಪ್ರೋಸೆಸ್ಸು. ಇಲ್ಲಿ ನೀವು ಇವಾಗ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಎಂಟ್ರ್ ಮಾಡಬೇಕು. ನೋಡಿ, ನಾನು ನನ್ನ ಒಂದು ಆಧಾರ್ ಕಾರ್ಡನ್ನ ಎಂಟ್ರ್ ಮಾಡ್ತೀನಿ. ಇದು ನನ್ನ ಆಧಾರ್ ಕಾರ್ಡ್ ನಂಬರ್. ಆಮೇಲೆ ಒಂದು ಕ್ಯಾಪ್ಚರ್ ಕೋಡ್ ಇದೆ ಪಕ್ಕದಲ್ಲಿ, 4802. ಇದು ಒಂದು ಬರುತ್ತೆ, "Congratulations, your bank Aadhaar mapping has done." ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇದೆ. ನಾನು ಸಾಕಷ್ಟು ಅಕೌಂಟ್ ಇದೆ, ಆದರೆ ನಂದು ಒಂದು ಬ್ಯಾಂಕ್ ಅಕೌಂಟ್ ಕೆನರಾ ಬ್ಯಾಂಕ್ ಜೊತೆ ಅದು ಅಟ್ಯಾಚ್ ಆಗಿದೆ, ಮ್ಯಾಪಿಂಗ್ ಆಗಿದೆ. ನಾನು ಯಾವುದೇ ಒಂದು ಗೌರ್ಮೆಂಟ್ನ ಸರ್ವಿಸಸ್ನ ಅಮೌಂಟ್ ಬಂದರೆ ಅಥವಾ ಸಬ್ಸಿಡಿ ಅಮೌಂಟ್ ಬಂದರೆ ಅದು ಡೈರೆಕ್ಟಾಗಿ ನನ್ನ ಕೆನರಾ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗುತ್ತೆ. ಇಲ್ಲಿ ನೋಡಿ, ಅದು ಯಾವಾಗ ಲಿಂಕ್ ಆಗಿದೆ ಅಂತ ಕೂಡ ತೋರಿಸ್ತಾ ಇದೆ. 15/2/2016ಕ್ಕೆ ಈ ಒಂದು ಅಕೌಂಟು ಲಿಂಕ್ ಆಗಿದೆ. ತುಂಬ ಈಸಿಯಾದಂಥ ಪ್ರೋಸೆಸ್. ನೀವು ಸುಮ್ಮನೆ ಈ ಬ್ಯಾಂಕ್ನಲ್ಲಿ ಹೋಗಿ ಬ್ಯಾಂಕ್ನವ್ರು ಸರ್ ನಂದು LPG subsidy ಬಂದಿಲ್ಲ, ಅದು ಬಂದಿಲ್ಲ, ಇದು ಬಂದಿಲ್ಲ ಕೇಳೋದು ಬದಲು ಇದನ್ನು ನೀವೊಂದು ಚೆಕ್ ಮಾಡಿ. ಈ ಬ್ಯಾಂಕ್ ಯಾವ ಬ್ಯಾಂಕಲ್ಲಿರುತ್ತೋ ಆ ಬ್ಯಾಂಕ್ ನೋಡ್ಕೊಂಡು ಆ ಬ್ಯಾಂಕ್ನಲ್ಲಿ ನೀವು ಹೋಗಿ ನಿಮ್ಮ ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಧನ್ಯವಾದಗಳು ನಮ್ಮ ವಿಡಿಯೋನ ನೋಡಿದ್ದಕ್ಕೆ ಹಾಗೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿದ್ದಕ್ಕೆ. ಇದೇ ಥರ ನೀವು ನಮ್ಮ ಚಾನಲ್ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ವಂದನೆಗಳು.